ಮಾಡಬೇಕು ಅಂತ ಹೇಳಿ ಸಭಾಮುಖವಾಗಿ ಕೇಳ್ಕೊಳ್ತಾ, ನೇಕಾರರನ್ನ, ನೇಕಾರರ ಉದ್ದಿಮೆಯನ್ನು.
ಯಾರು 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 ಇಲ್ಲ, ಎಲ್ಲ ನಮ್ಮವರೇ. ಇನ್ನು ಮೇಲಾದ್ರೂ ದಯವಿಟ್ಟು ಅದನ್ನ ಸ್ಟಾಪ್.
ಹೋರಾಟಗಳು ದನಿ ನಡೆಸಬೇಕು, ದಯವಿಟ್ಟು ಹೋರಾಟಗಳು.
ಏನ್ ಬರಬೇಕು ಅಂತಿದೆ ಅದನ್ನ ತೀರ್ಮಾನ ಮಾಡಬೇಕಾದಂತ
ಮತ್ತೆ ನೀವು ಅಡ್ವರ್ಟೈಸ್ ಮಾಡಿ ಶುರುವಾಗ ಹೋರಾಟ ಶುರುವಾಗುತ್ತೆ ಅಂತ
ಹೋರಾಟ ತುಂಬಾ ಕಷ್ಟ ಇದೆ.
ವೇದಿಕೆ ಮೇಲಿರುವಂಥ ಕೈಮಗ್ಗ ಮತ್ತು ಜವಳಿ ಇಲಾಖೆಯ ರಾಜ್ಯ ಮಟ್ಟದ ಅಧಿಕಾರಿಗಳು ಮತ್ತು ಜಿಲ್ಲಾ ಅಧಿಕಾರಿಗಳು ಇಲ್ಲಿ ಆಗಮಿಸಿರುವಂಥದ್ದು, ಮತ್ತು ಜಾಗೃತ ದಳದ ಅಧಿಕಾರಿಗಳು ಸಹ ಇಲ್ಲಿ ಆಗಮಿಸಿದ್ದಾರೆ. ವೇದಿಕೆ ಮೇಲೆ ನೇಕಾರ ಸಂಘಗಳ ಮುಖಂಡರಿದ್ದಾರೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಅಧ್ಯಕ್ಷರೇ, ಎಲ್ಲರಿಗೂ ಮೊದಲನೇದಾಗಿ ಕರ್ನಾಟಕ ರಾಜ್ಯ ನೇಕಾರ ಹಿತರಕ್ಷಣಾ ಸಮಿತಿಯಿಂದ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂತಂದರೆ ದೊಡ್ಡಬಳ್ಳಾಪುರದಲ್ಲಿ ಜವಳಿ ಉದ್ದಿಮೆ ತುಂಬ ಬಿಕ್ಕಟ್ಟಿನಲ್ಲಿದೆ. ನೇಕಾರರು ಇನ್ನೇನು ಇನ್ನೊಂದು ಎರಡು ಮೂರು ತಿಂಗಳು ಹೋದರೆ ಸಾವುಗಳು ಪ್ರಾರಂಭ ಆಗ್ತವೆ. ಆ ಸಾಯೋ ಟೈಮ್ನಲ್ಲಾದ್ರೂ ತಾವಿಲ್ಲಿ ಬಂದಿದ್ದೀರಿ ನಮ್ಮ ಕಷ್ಟ ಕೇಳಲಿಕ್ಕೆ, ಅದಕ್ಕೋಸ್ಕರ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಈ ಪದ ಬಳಸ್ತೆ ಅಂತಂದರೆ, ನಾನು ಕಳೆದ ಶನಿವಾರ ಧರ್ಮಾರಂಗೆ ಹೋಗಿದ್ದೆ. ನಾವು ಮಾತಾಡ್ತಾ ಇರೋದೇ, ಸಂವಾದ ಮಾಡ್ತಾ ಇರೋದೇ, ನಮಗಿರುವಂಥ ಬಿಕ್ಕಟ್ಟೇನು, ಅದಕ್ಕೆ ಪರಿಹಾರ ಏನು. ಹೋಗಿದ್ದೆ ಧರ್ಮಾರಂಗೆ, ಒಬ್ಬನೂ ಸಹ ಸೀರೆ ಕೇಳೋದಿಲ್ಲ, ಒಬ್ಬನೂ ಸಹ ಸೀರೆ ಕೇಳೋದಿಲ್ಲ, ರೇಟ್ ಕೊಡೋರಿಲ್ಲ, ಆರ್ಡರ್ ಕೊಡೋರಿಲ್ಲ. ಈಗ ಹಿಂದೆ ಕೊಟ್ಟಿರುವಂಥ ಸೀರೆಗೆ ಏನು ಸೀರೆಗಳು ಕೊಟ್ಟಿದ್ರಲ್ಲ, ಅದಕ್ಕೆ ಪೇಮೆಂಟ್ ಇಲ್ಲ. ಇಂಥ ಒಂದು ಹೀನ ಪರಿಸ್ಥಿತಿಯಲ್ಲಿ ದೊಡ್ಡಬಳ್ಳಾಪುರ ಇದೆ. ಏನು ಮಾಡಬೇಕು? ಬೇರೆ ದಾರಿ ಕಾಣದೆ, ದಿಕ್ಕು ತೋಚದೆ, ನಮ್ಮ ವೀವರ್ಸ್ ಅಸೋಸಿಯೇಷನ್ ಬಾಬು ಅವರು ಆಗಲೇ ಮಾತಾಡ್ತಾ ಹೇಳಿದ್ರು, ಎಂಟತ್ತು ಸಭೆಗಳು ಸುಮಾರು ಒಂದೂವರೆ ತಿಂಗಳಿಂದನಾ, ಒಂದೂವರೆ ಎರಡು ತಿಂಗಳಿಂದ ಏನು ಮಾಡ್ಬೇಕು ಏನು ಮಾಡ್ಬೇಕು ಏನು ಮಾಡಬೇಕು ಅಂತ. ಕಳೆದ ವರ್ಷದ ಹಿಂದೆ ಎ ಡಿ ಎಸ್ ಕಲ್ಯಾಣ ಮಂಟಪದಲ್ಲಿ ಒಂದು ದೊಡ್ಡ ಸಭೆಯನ್ನು ಅರೇಂಜ್ ಮಾಡಿದ್ವಿ. ಈ ಊರಿನ ಎಲ್ಲ ನೇಕಾರ ಸಂಘಟನೆಗಳು, ಸಹಕಾರಿ ಸಂಘಗಳು, ಈ ಉದ್ದಿಮೆಯಲ್ಲಿರುವಂಥ ಎಲ್ಲರನ್ನೂ ಸೇರಿಸಿ ಅರೇಂಜ್ ಮಾಡಿದ್ವಿ. ಇದಕ್ಕೊಂದು ದಾರಿಯನ್ನು ಕಂಡುಕೊಳ್ಳೋಣ ಅಂತ. ನನಗೀಗ ಐವತ್ತು ವರ್ಷ, ಚಳುವಳಿಯಲ್ಲಿ ಸುಮಾರು ಒಂದು ಮೂವತ್ತೈದು ವರ್ಷ ನಾನು ತೊಡಗಿದ್ದೀನಿ.
ಯಾವ ಸಮಸ್ಯೆಗೆ ಏನು ಪರಿಹಾರ ಅಂತೇಳಿ ಸಾಕಷ್ಟು ಮುಂಚಿತವಾಗಿ ನಾವು ಆಲೋಚನೆ ಮಾಡ್ತಾ ಇರ್ತೀವಿ. ಅದನ್ನು ಕಂಡ್ಕೋಬೇಕು ಅಂತ ಅವತ್ತು ನಾವು ಸಭೆ ಕರೆದಿದ್ದು. ಅವತ್ತು ಕೆಲವರು ಹಾಳು ಮಾಡಬೇಕು ಅಂತಲೇ ಬಂದರು, ಹಾಳಾಗೋಯ್ತು, ಅದು ಬಿಡ್ರಿ. ಮೊನ್ನೆ ಒಂದು ಸಭೆ ಮಾಡಿದ್ವಿ. ಆ ಸಭೆಯಲ್ಲೂ ಸಹ ಈ ಎಲ್ಲ ವಿಚಾರಗಳನ್ನು ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡೋ ತೀರ್ಮಾನಕ್ಕೆ ಬಂದ್ವಿ. ಏನು, ಈ ವೇದಿಕೆ ಮೇಲಿರುವಂಥ ಎಲ್ಲ ಸಂಘಗಳು ಮತ್ತು ಇಲ್ಲಿ ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ನಮ್ಮ ಆತ್ಮೀಯ ನೇಕಾರ ಬಂಧುಗಳು ಎಲ್ಲರೂ ಪಾಲ್ಗೊಂಡಿದ್ರು. ಕಳೆದ ಗುರುವಾರ ಸರ್ ಇಪ್ಪತ್ತೇಳನೇ ತಾರೀಕು ಒಂದು ದೊಡ್ಡ ಮಟ್ಟದ ಈ ಬಿಕ್ಕಟ್ಟನ್ನು ಎದುರಿಸಲಿಕ್ಕೆ ನಮ್ಮ ನಡುವಿನ ಭಿನ್ನಾಭಿಪ್ರಾಯ ಏನಾದರೂ ಇರಲಿ, ನಾವು ಒಂದಾಗಬೇಕು, ಒಗ್ಗಟ್ಟಾಗಬೇಕು ಅಂತೇಳಿ ಸುರೇಶ್ ಸರ್ ಬಂದಿದ್ರು, ಪ್ರಕಾಶ್ ಸರ್ ಬಂದಿದ್ರು, ಕೇಳಿ ನೀವು ತಿಳ್ಕೊಳ್ಳಿ ದಯಮಾಡಿ. ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ರು, ಇಡೀ ಉದ್ದಿಮೆಯನ್ನು ನಿಲ್ಲಿಸಿ ಬಂದಿದ್ರು. ಸಾಮಾನ್ಯ ಸೋಮವಾರ ಹಬ್ಬ ಹರಿದಿನಗಳು ಭಾನುವಾರ ಬಿಟ್ಟರೆ ಉದ್ದಿಮೆ ನಿಲ್ಲಲ್ಲ. ಯಾಕೆ ನಿಲ್ಲಲ್ಲ ಅಂತಂದ್ರೆ ಕೆಲವರು ಪ್ರಶ್ನೆ ಕೇಳ್ತಾ ಇರ್ತಾರೆ ಫೇಸ್ಬುಕ್ಕಲ್ಲಿ, ವಾಟ್ಸಪ್ನಲ್ಲಿ, ಸೀರೆ ಹೋಗಲ್ಲ ಅಂತೀರಲ್ರಿ, ಹಗಲು ರಾತ್ರಿ ಮಗ್ಗ ಓಡಿಸ್ತಾ ಇದ್ದೀರಾ ಅಂತ ಪ್ರಶ್ನೆಗಳು ಬರ್ತಾ ಇದಾವಾ? ಯಾಕೆ ಅಂತಂದ್ರೆ ಒಬ್ಬ ನೇಕಾರ ಹೇಳ್ತಾ ಇದ್ರು, ನಮ್ಮ ಮನೆಯಲ್ಲಿ ಇಪ್ಪತ್ತು ವರ್ಷದಿಂದ ಮಗ್ಗ ಬಿಡ್ತಾ ಹುಡುಗ, ಅವ್ನ ಮಗ್ಗದವನಲ್ಲ, ಅವ್ನು ನಮ್ಮ ಅಣ್ಣ ತಮ್ಮ, ನಮ್ಮ ಮನೆಯವರು, ನಮ್ಮ ಮಗ್ಗ ನಿಲ್ಲಿಸ್ಬಿಟ್ರೆ ಅವ್ರು ಏನಾಗಬೇಕು, ನಡೆಸ್ತಾ ಇದ್ದೀವಿ ಅಂತ ಮೊನ್ನೆ ನಮ್ಮ ನೇಕಾರ ಬಂಧುಗಳು ಹೇಳ್ತಾ ಇದ್ರು. ಇರಲಿ, ಅವ್ರ ಕಷ್ಟ ಅವ್ರಿಗೆ, ಇವ್ರ ಕಷ್ಟ ಇವರು ಅಂತ ಹೇಳಿ ಬಿಡಂಗಿಲ್ಲ. ಅದನ್ನು ನಾವೇ ಯೋಚನೆ ಮಾಡ್ಬೇಕಾಗಿರೋದು, ಅದಕ್ಕೆ ಪರಿಹಾರವನ್ನು ನಾವೇ ಹುಡುಕ್ಬೇಕಾಗಿರೋದು. ನಾವೇ ಅಂತಂದ್ರೆ ನಾವು ನೀವು ಸೇರಿ. ಇವತ್ತು ಬಂದಿರುವಂಥ ಪ್ರಶ್ನೆ ಏನು, ಬಿಕ್ಕಟ್ಟೇನು, ಅದಕ್ಕೆ ಪರಿಹಾರ ಏನು, ಇವತ್ತು ನಾವು ಕಂಡ್ಕೋಬೇಕಾಗಿರೋದು ಅದೇ. ವೇದಿಕೆ ಮೇಲೆ ಮಾತನಾಡಿದಂಥವ್ರು ಎಲ್ಲರೂ ಸರಿಯಾಗಿ ಮಾತಾಡಿದ್ದಾರೆ, ಯಾವುದನ್ನು ತೆಗೆದಾಕುವಂಥ ವಿಚಾರ ಇಲ್ಲ, ಎಲ್ಲವನ್ನು ನಾವು ತೆಗೆದಾಕಬಾರ್ದು, ಎಲ್ಲ ಅಧ್ಯಯನ ಮಾಡ್ಕೊಂಡು ಬಂದು ಕರೆಕ್ಟಾಗಿ ಹೇಳಿದ್ದಾರೆ. ಬಹಳ ಮುಖ್ಯವಾಗಿ ಕಳೆದ ಕೋವಿಡ್ ಟೈಮ್ನಲ್ಲಿ ಒಂದು ದೊಡ್ಡ ಮಟ್ಟದ ಚಳುವಳಿಯನ್ನು ನಡೆಸಿದ್ದಕ್ಕೆ ಇವತ್ತು I D card ಬಂತು. ಸ್ವಾಮಿ, ದೊಡ್ಡಬಳ್ಳಾಪುರದಲ್ಲಿ ದೊಡ್ಡ ಮಟ್ಟದ ಚಳುವಳಿ ನಡೆಸಿದ್ದಕ್ಕಾಗಿ ನೇಕಾರರು ಇವತ್ತು I D card ಇಡೀ ರಾಜ್ಯಕ್ಕೆ ಬಂತು. ಐದು ಸಾವಿರ ರೂಪಾಯಿ ಬರ್ತಾ ಇದೆ, ಅದು ಹೋರಾಟದ ಫಲನೇ. ಹೋರಾಟ ಇಲ್ಲದೆ ಏನನ್ನೂ ನಾವು ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದು ಒಂದು ಕಾಲು ರೂಪಾಯಿ ಕರೆಂಟ್ ಹಾಕ್ಬೋದು, ಫ್ರೀ ಕರೆಂಟ್ ಹಾಕ್ಬೋದು, ಏನಾದರೂ ಸರಿನೇ. ಹೋರಾಟದಿಂದ ಮಾತ್ರನೇ ನಾವೆಲ್ಲವನ್ನು ಪಡೆಯಲಿಕ್ಕೆ ಸಾಧ್ಯ. ಆ ಹೋರಾಟಕ್ಕೂ ಮೊದಲು ಈ ರೀತಿಯಾದಂಥ ಚರ್ಚಾಕೂಟಗಳು, ಚಿಂತನ ಮಂಥನಗಳು, ಸಂವಾದಗಳು ಆಗಬೇಕು. ಆದಾಗ ಮಾತ್ರನೇ ನಾವೊಂದು ಸರಿಯಾದಂಥ ಒಂದು ಮಾರ್ಗ, ದಾರಿ ಎಲ್ಲ ಕಂಡುಕೊಂಡು ನಾವು ಮುಂದಕ್ಕೆ ಹೋಗ್ಲಿಕ್ಕೆ ಸಾಧ್ಯ. ಇವತ್ತೊಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಸಂವಾದ ಕಾರ್ಯಕ್ರಮ ನಡೆಸ್ತಾ ಇದೆ. ಇದಕ್ಕೆ ನಂದೊಂದು ಅಭಿಪ್ರಾಯ ಇದೆ, ನಾವೊಂದು ಹೋರಾಟವನ್ನು ರೂಪಿಸಬೇಕು. ಈ ಒಂದು ವೇದಿಕೆ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕೊನೆಗೆ ಅಧ್ಯಕ್ಷರು ಮಾತಾಡುವಂಥ ಸಂದರ್ಭದಲ್ಲಿ ಹೇಳಬೇಕು, ಈಗ ನಾಲ್ಕನೇ ತಾರೀಕು ಜವಳಿ ಮಂತ್ರಿಗಳು ದಿನಾಂಕವನ್ನು ಕೊಟ್ಟಿದ್ದಾರೆ ಸ್ವಾಮಿ, ನೀವು ಬನ್ನಿ ಮಾತಾಡಿ, ನಿಮ್ಮ ಸಮಸ್ಯೆಯನ್ನು ಹೇಳ್ಕೊಳ್ಳಿ, ಅದಕ್ಕೆ ಪರಿಹಾರ ಏನು ಹುಡ್ಕೋಣ ಅಂತೇಳಿ ಜವಳಿ ಮಂತ್ರಿಗಳು ನಾಲ್ಕನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ. ನಾಳೆ ಉಸ್ತುವಾರಿ ಮಂತ್ರಿಗಳು ಡೇಟ್ ಕೊಟ್ಟಿದ್ದಾರೆ, ಮಾನ್ಯ ಕೆ ಎಚ್ ಮುನಿಯಪ್ಪನವರು, ಅವ್ರ ಹತ್ರನೂ ಹೋಗಿ ನಾವು ಕಷ್ಟ ಹೇಳ್ಕೊಂತೀವಿ. ಇಂಥ ಒಂದು ಸಂದರ್ಭದಲ್ಲಿ ನಾವಿಲ್ಲಿ ಸೇರಿದ್ದೀವಿ. ಸತ್ಯವಾಗಿ ಹೇಳ್ತೀನಿ, ನೀವು ಬೇಜಾರು ಮಾಡ್ಕೊಂಡ್ರೂ ಪರವಾಗಿಲ್ಲ, ಸಮಸ್ಯೆ ಸ್ವಲ್ಪ ಕಡಿಮೆ ಆಯಿತು ಅಂತಂದ್ರೆ ನೀವು ಮೀಟಿಂಗ್ ಕರೆದ್ರೆ ಯಾರು ಬರಲ್ಲ.
ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅನ್ನೋದು ನಾವೆಲ್ಲರೂ ಒಪ್ಕೊಂಡಿದ್ದೀವಿ. ನಮ್ಮಲ್ಲಿ ಒಗ್ಗಟ್ಟಿಲ್ಲ ನಿಜವಾಗ್ಲೂ. ಒಬ್ಬರ ಕಂಡ್ರೆ ಒಬ್ರಿಗೆ ಆಗಲ್ಲ. ಅವ್ರೇನೋ ಕಾರ್ಯಕ್ರಮ ಮಾಡ್ತಾರಲ್ಲ ಅವ್ರು ಮಾಡ್ಕೊಳ್ಳಿ ಅಂತೇಳಿ ಬಿಟ್ಟು ಬಿಡೋದಕ್ಕೆ ಬದಲಾಗಿ ಎಲ್ಲರೂ ಒಂದಾಗಬೇಕು. ಬಂಧುಗಳೇ ಹೇಳ್ತೀನಿ, ಸೂರತ್ನಿಂದ ಸೀರೆಗಳು ತರಿಸ್ತಾ ಇರೋದು ಸೂರತ್ನಲ್ಲಿ ಹುಟ್ಟಿ ಬೆಳೆದಿರೋರಲ್ಲ, ನಮ್ಮ ಅಣ್ಣ ತಮ್ಮಂದ್ರೆ, ನಮ್ಮ ಸ್ನೇಹಿತರೆ. ಯಾಕೆ ಅವ್ರೇನು ಹುಟ್ಟಾ ಕೋಟ್ಯಾಧೀಶ್ವರೇನಲ್ಲ, ಅವರು ಇಲ್ಲಿ ಮಗ ಬಿಟ್ಕೊಂಡು ಇನ್ನೊಂದು ಮಾಡ್ಕೊಂಡು ಏನೋ ದಾರಿ ಹುಡ್ಕೊಂಡವ್ರೆ. ನಾವು ಹಿಂದೆ ಏನು ಕೇಳಿರ್ಲಿಲ್ಲ. ಹಿಂದೆ ಕೇಳಿದ್ವಾ ನಾವು ಸೂರತ್ ಸೂರತ್ತಿಂದ ಸೀರೆಗಳು ತರಬೇಡಪ್ಪ ಅಂತ ಯಾವತ್ತನ ಹೇಳಿದ್ವಾ? ನಿಮ್ಮ ಬಿಸ್ನೆಸ್ ನೀವು ಮಾಡ್ಕೊಂತ ಇದ್ರಿ. ಇವತ್ತು ಯಾಕೆ ಕೇಳ್ತಾ ಇದ್ವಿ? ಇವತ್ತು ನಡೀತಾ ಇಲ್ಲ, ಬಿಸ್ನೆಸ್ ಸಂಪೂರ್ಣವಾಗಿ ನಾಶ ಆಗೋಗಿದೆ. ಇನ್ನೊಂದು ತಿಂಗಳು ಎರಡು ತಿಂಗಳು ಹೋದ್ರೆ ಏನ್ ಮಾಡ್ಬೇಕು ಗೊತ್ತಿಲ್ಲದೆ ಏನೇನು ನಡೀತಾವೋ ಹೇಳೋಕ್ಕಾಗಲ್ಲ. ಪದೇ ಪದೇ ಅದೇ ಕೆಟ್ಟ ಮಾತುಗಳು ಬಳಸೋದು ಬೇಡ, ನಾವು ಎದೆಗುಂದೋದು ಬೇಡ. ಸರ್ಕಾರ ನಮ್ಮ ಜೊತೆಗೆ ಇರ್ತದೆ, ಸರ್ಕಾರದ ಜೊತೆ ನಮ್ಮ ಕಷ್ಟ ಹೇಳ್ಕೊಳ್ಳೋಣ, ಅದಕ್ಕೆ ಪರಿಹಾರ ಸರ್ಕಾರನೇ ಕೊಡಬೇಕು. ಒಂದು ಯಾವಾಗ ಒಂದು ಮಾತು ಹೇಳ್ತಾ ಇರ್ತೀನಿ ನಾನು, ಯಾರು ಎಲ್ಲಿ ಹುಟ್ಟಬೇಕು, ಯಾರು ಸತ್ತಿರೋ ಎಲ್ಲಿ ಹೂಡ್ಬೇಕು ಅಂತ ತೀರ್ಮಾನ ಮಾಡೋದು ಸರ್ಕಾರನೇ, ರಾಜಕೀಯನೇ. ರಾಜಕೀಯ ಬಿಟ್ಟು ಏನು ನಡೆಯಲ್ಲ. ನಾವು ಸರ್ಕಾರದ ಹತ್ರನೇ ಪರಿಹಾರ ಕಂಡ್ಕೋಬೇಕು. ಇವತ್ತು ಎಂಟನೇ ತಾರೀಕಿಂದ, ಮುಂದಿನ ತಿಂಗಳು ಎಂಟನೇ ತಾರೀಕಿಂದ ಬೆಳಗಾವಿ ಅಧಿವೇಶನ ನಡೀತಾ ಇದೆ. ಡಿಸೆಂಬರ್ ಎಂಟರಿಂದ, ಇವ ಈ ತಿಂಗಳಿಂದ, ಇವತ್ತಿನ ಒಂದನೇ ತಾರೀಕು, ಎಂಟನೇ ತಾರೀಕಿಂದ ಅಧಿವೇಶನ ನಡೀತಾ ಇದೆ. ಬೆಳಗಾವಿಯಲ್ಲಿ ಒಂದು ಹೋರಾಟ ರೂಪಿಸಬೇಕು ಅಂತ ನಾವು ಚಿಂತನೆ ಮಾಡ್ತಾ ಇದ್ದೀವಿ. ಬೆಳಗಾವಿಯಲ್ಲಿ ಸರ್ಕಾರದ ಗಮನ ಸೆಳೆಯೋ ರೀತಿಯಲ್ಲಿ ಒಂದು ಹೋರಾಟ ರೂಪಿಸಬೇಕು ಅಂತೇಳಿ ನಾವೊಂದು ಚಿಂತನೆ ಮಾಡ್ತಾ ಇದ್ದೀವಿ. ರಾಜ್ಯ ಮಟ್ಟದ ಎಲ್ಲ ನೇಕಾರ ಮುಖಂಡರುಗಳ ಸಂಪರ್ಕವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಈ ವೇದಿಕೆಯನ್ನು ಸಹ ಸಾಥ್ ಕೊಡಬೇಕು ಅಂತೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ. ಅಲ್ಲಿ ನಡೆಯುವಂತ ರಾಜ್ಯ ಮಟ್ಟದ ಒಂದು ಹೋರಾಟ ಚಳವಳಿಗೆ ನಾವು ದೊಡ್ಡಬಳ್ಳಾಪುರದಿಂದನೂ ಭಾಗವಹಿಸಬೇಕು. ಇದೇ ಬೇಡಿಕೆಗಳೇ. ನಾವೇನವತ್ತು ಇಪ್ಪತ್ತೇಳನೇ ತಾರೀಕು ತಾಲೂಕು ಕಚೇರಿ ಮುಂದೆ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಮಾಡಿ ಸರ್ಕಾರದ ಮುಂದೆ ಬೇಡಿಕೆಗಳು ಅಂತ ಇಟ್ಟಿದ್ದೀವಿ ಸರ್. ಅದನ್ನು ನಮಗೆ ಆಮೇಲಿಂದ ಕೊಡ್ತೀನಿ, ಸುರೇಶ್ ಸರ್ ಅವ್ರಿಗೆ ಗೊತ್ತಿದೆ, ಇಲಾಖೆಗೆ ನಾವು ಸಲ್ಲಿಸಿದ್ದೀವಿ, ಸರ್ಕಾರಕ್ಕೆ ಸಲ್ಲಿಸಿದ್ದೀವಿ. ಆ ಒಂದು ಬೇಡಿಕೆಗಳನ್ನು ಇಟ್ಕೊಂಡು ಮತ್ತೆ ತುರ್ತು ಬೇಡಿಕೆ ಏನಪ್ಪಾ ಅಂತಂದ್ರೆ, ಹೊರ ರಾಜ್ಯದ ಸೀರೆಗಳು ದೊಡ್ಡಬಳ್ಳಾಪುರಕ್ಕೆ ಬರಬಾರದು, ಇದು ತುರ್ತು ಬೇಡಿಕೆ. ಇನ್ನು ಉಳಿದಂಥ ಬೇಡಿಕೆಗಳು ಒಂದು ದಿನ ಎರಡು ದಿನ ಚರ್ಚೆ ಮಾಡಿಕೊಂಡು ಹಿಂದೆ ಮುಂದೆ ಮಾಡಿಕೊಂಡು ಲಟಾಪಟಿ ಮಾಡಿಕೊಂಡು ಮಿನಿಸ್ಟರ್ಗಳ ಜೊತೆ ಸರ್ಕಾರದ ಜೊತೆ ಜಗಳ ಆಡ್ಕೊಂಡು ನಾವು ಪಡೆಯುವಂಥ ಕೆಲವು ಬೇಡಿಕೆಗಳಿದ್ದಾವೆ. ತಕ್ಷಣ ಆಗಬೇಕಾಗಿರೋ ಬೇಡಿಕೆ ಏನು? ಹೊರ ರಾಜ್ಯದ ಸೀರೆಗಳು ನಿಲ್ಲಬೇಕು. ಇದೇ ನಮಗೆ ಇವತ್ತಿರುವಂಥ ಪ್ರಧಾನವಾದಂಥ ಪ್ರಶ್ನೆ. ಅದು ನಿಲ್ಲಲಿಲ್ಲ ಅಂತಂದ್ರೆ ನಿನ್ನೆ ಏನಾಯಿತು? ನಿನ್ನೆ ಏನಾಯಿತು? ನಮ್ಮೂರಲ್ಲಿ ಮೂರು ಗಾಡಿ ಟ್ರಕ್ಗಳನ್ನು ಹಿಡಿದಿದ್ದಾರೆ. ಯಾರು ಹಿಡಿದಿದ್ದು? ನೇಕಾರರು, ಅಧಿಕಾರಿಗಳಲ್ಲ, ನೇಕಾರ ಹಿಡಿದಿದ್ದು. ಯಾವತ್ತಾದ್ರೂ ಇತಿಹಾಸದಲ್ಲಿ ಕೇಳಿದ್ದೀರಾ? ನೇಕಾರ ಹಿಡಿದಿದ್ದು. ಯಾಕೆ ಹಿಡಿದಿದ್ದು? ಮನೇಲಿ ಇರಕ್ ಆಗ್ತಾ ಇಲ್ಲ ಸ್ವಾಮಿ, ಮನೇಲಿ ಕೂತ್ಕೊಳ್ಳೋಕ್ ಆಗ್ತಾ ಇಲ್ಲ, ನಿದ್ದೆ ಮಾಡಕ್ ಆಗ್ತಾ ಇಲ್ಲ, ಊಟ ಮಾಡಕ್ ಆಗ್ತಾ ಇಲ್ಲ, ಇಂಥ ಕೆಟ್ಟ ಪರಿಸ್ಥಿತಿ ಇದೆ ಇವತ್ತು. ಆದ್ರಿಂದ ನೇಕಾರ ಬೀದಿಗೆ ಬಂದಿದ್ದಾರೆ. ಅಲ್ಲಿ ಅಲ್ಲಿ ನಾವು ಮೈಕ್ ಹಾಕೊಂಡು ಭಾಷಣ ಮಾಡ್ತಾ ಇದ್ರೆ ಇವ್ನಿಗೇನೋ ಮಾಡಕ್ ಕೆಲಸ ಇಲ್ಲ ಅಂತ ಓಡಾಡ್ತಾ ಇದ್ದಂತ ನೇಕಾರರೆಲ್ಲ ನಿನ್ನೆ ಗಾಡಿ ನಿಂತ ಇದ್ದಂಗೆ ಐನೂರು ಜನ ಬಂದು ಸೇರ್ಕೊಂಡ್ರು. ಯಾಕೆ? ಸಮಸ್ಯೆ ಸಮಸ್ಯೆ ಆ ಮಟ್ಟಕ್ಕೆ ಬೃಹದಾಕಾರವಾಗಿ ಬೆಳೆದಿದೆ, ಊರಿಗೆ ಬೆಂಕಿ ಬಿದ್ದಿದೆ. ಆ ಬೆಂಕಿಯನ್ನು ಆರಿಸೋದಕ್ಕೆ ನಮ್ಮ ಅಣ್ಣ ತಮ್ಮಂದಿರು, ನೇಕಾರರು ಎಲ್ಲರೂ ಒಂದಾಗಬೇಕು. ಏನೋ ಇದು ನಮ್ಮ ವಿರುದ್ಧದ ಕಾರ್ಯಕ್ರಮ, ಇದು ಸಂವಾದ ಅಂತ ಯಾರು ತಿಳಿಬಾರ್ದು. ಇದು ನಮ್ಮ ವಿರುದ್ಧದ ಹೋರಾಟ, ಮೊನ್ನೆ ನಡೆದಂಥ ಧರಣಿ ಸತ್ಯಾಗ್ರಹ ಅಂತ ಯಾರು ಭಾವಿಸಬಾರ್ದು. ಎಲ್ಲರೂ ಒಂದಾಗಬೇಕು. ಎಲ್ಲರೂ ಒಂದಾದ್ರೆ ಮಾತ್ರನೇ ನಮಗೆ ಸರಿಯಾದಂಥ ಒಂದು ದಿಕ್ಕು ದೆಸೆ ದಾರಿ ಸಿಗುವಂಥದ್ದು. ನಾನಂತೂ ಹೇಳಲಿಕ್ಕೆ ಬಯಸ್ತೀನಿ, ಸರ್ಕಾರ ಒಂದು ಸರಿಯಾದಂಥ ಒಂದು ಜವಳಿ ನೀತಿ ಅಂತ ತರಬೇಕು. ಜವಳಿ ನೀತಿನೇ ಇಲ್ಲ ನಮಗೆ. ನಾವಿಲ್ಲೆಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ವಲ್ಲ, ನಮಗೊಂದು ಸರಿಯಾದಂಥ ಒಂದು ಜವಳಿ ನೀತಿ ಇಲ್ಲ, ನಮಗೊಂದು ಸರಿಯಾದಂಥ ಮಾರ್ಕೆಟ್ ಇಲ್ಲ. ಆ ಮಾರ್ಕೆಟ್ ಇರೋದು ಧರ್ಮಾವರಂ. ಇಡೀ ಜನ ಎಲ್ಲ ಹೋಗಿ ನಾವು ಧರ್ಮಾವರಂನಲ್ಲಿ ಬೀಳ್ತೀವಿ. ಅವ್ನು ಹೇಳ್ತಾನೆ, ಅವ್ನು ಆರ್ನೂರು ಕೊಟ್ಟೋದ, ನೀನು ಆರ್ನೂರು ಕೊಡು ಅಂತಾನೆ. ಇಲ್ಲಿ ಬಂಡವಾಳನೇ ಸಾವಿರ ರೂಪಾಯಿ ಬಿದ್ದಿರ್ತದೆ, ನೀನು ಆರ್ನೂರು ಕೊಡು ಅಂತಾನೆ. ಕೊಡ್ಲಿಕ್ಕೆ ಸಾಧ್ಯನಾ? ಕೊಡ್ಲಿಕ್ಕೆ ಸಾಧ್ಯನಾ? ಇದು ನಮ್ಮ ಮುಂದೆ ಇರುವಂಥ ಪ್ರಶ್ನೆ. ನಾವು ಹೇಳ್ತಾ ಇದ್ದೀವಿ, ಸರ್ಕಾರದ ಮುಂದೆ ಕೇಳ್ತಾ ಇದ್ದೀವಿ, ಒಂದು ಮಾರ್ಕೆಟನ್ನು ಸೃಷ್ಟಿ ಮಾಡಿ, ಆ ಮಾರ್ಕೆಟ್ಗೆ ಬೇಡಿಕೆ ಬರ್ತದೆ. ಈಗ ಹೇಳಿದ್ರಿ ಅಭಿವೃದ್ಧಿ ಆಗಬೇಕು, ಹೊಸ ಹೊಸ ಟೆಕ್ನಾಲಜಿ ಬಳಸಬೇಕು, ಅದರಲ್ಲಿ ಸೀರೆ ಉತ್ಪಾದನೆ ಮಾಡಬೇಕು. ನಿಜ, ಅದು ನಾವಿಲ್ಲ ಅಂತ ಹೇಳ್ತಾ ಇಲ್ಲ, ಅದಾಗಬೇಕು. ಆದರೆ ಗುಡಿ ಕೈಗಾರಿಕೆ ಅಂತ ಯಾಕೆ ಕರಿಬೇಕು ಇದನ್ನ? ಇಲ್ವಾ? ಇಲ್ಲಿರುವಂತ
ಗುಡಿ ಕೈಗಾರಿಕೆ ಅಂತ ಅನ್ನೋಂಗಿಲ್ಲ, ಬಿಲ್ ಬಿಲ್ಮಗ್ಗುಗಳೇ ಅನ್ಬೋದು.
ಇಲ್ಲಿರುವಂತ ಎಲ್ಲರಿಗೂ ಸಹ ಆಧುನಿಕ ಮಗ್ಗಗಳು ಹಾಕೊಡಿ ಸರ್ಕಾರ, ಹಾಕೊಡಿ ಸರ್ಕಾರ. ಅವಾಗ ಬರುವಂತ ಪ್ರಶ್ನೆ ಏನು? ಈಗಿರುವಂತ ಪ್ರೊಡಕ್ಷನ್ನೇ ನಾವು ನಿಭಾಯಿಸಕ್ ಆಗ್ತಾ ಇಲ್ಲ, ನೀವು ಆಧುನಿಕ ಮಗ್ಗಗಳು ಹಾಕಿದ್ರೆ ಪ್ರೊಡಕ್ಷನ್ ಹೆಂಗೆ ಅಂತ ನಿಮ್ ನಿಮ್ಮ ಪ್ರಶ್ನೆ. ಅದಕ್ಕೆ ಹೇಳೋದು ನಾವು ರಾಷ್ಟ್ರೀಯ ಒಂದು ಜವಳಿ ನೀತಿ ಬರಬೇಕು ಅನ್ನೋದು ಅದಕ್ಕೇನೆ. ಆ ಜವಳಿ ನೀತಿ ಬಂದ್ರೆ ಅದರಲ್ಲಿ ಎಲ್ಲ ಪರಿಹಾರ ಇದೆ, ಪ್ರತಿಯೊಂದು ವಿಚಾರಕ್ಕೂ ಪರಿಹಾರ ಇದೆ. ನಾವು ಆಗ್ಲೇ ಮೊನ್ನೆ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಹೇಳಿದ್ವಿ, ಸರ್ಕಾರ ಮನಸ್ಸು ಮಾಡಿದ್ರೆ ಆಗದೆ ಇರುವಂಥದ್ದು ಏನೂ ಇಲ್ಲ. ಈ ದೇಶದಲ್ಲಿ ಒಂದೂವರೆ ಕೋಟಿಗೂ ಹೆಚ್ಚು ಜನ ಅಂಗನವಾಡಿ ಕಾರ್ಯಕರ್ತರಿದ್ದಾರೆ. ಸರ್ಕಾರಿ ನೌಕರರು, ಹೆಣ್ಮಕ್ಳು ದುಡಿತಾ ಇರುವಂತ ದುಡಿಯುವ ಮಹಿಳೆಯರು ಕೋಟ್ಯಾಂತರ ಜನ ಇದ್ದಾರೆ, ಆಶಾ ಕಾರ್ಯಕರ್ತರಿದ್ದಾರೆ, ಬಿಸಿ ಊಟ ನೌಕರರಿದ್ದಾರೆ. ಇವರೆಲ್ಲರಿಗೂ ಸಹ ವರ್ಷಕ್ಕೆ ಒಂದೊಂದು ಜೊತೆ ಎರಡೆರಡು ಜೊತೆ ಸೀರೆ ಕೊಟ್ಬಿಟ್ರೆ, ಸರ್ಕಾರ ತೀರ್ಮಾನ ಮಾಡಿದ್ರೆ, ಅದು ಅಧಿಕಾರಿಗಳು ಮಾಡುವಂಥ ವಿಚಾರ ಅಲ್ಲ. ಅದು ಅಧಿಕಾರಿಗಳು ಪ್ರಪೋಸಲ್ ಕಳಿಸ್ಬೇಕು ಸರ್ಕಾರಕ್ಕೆ, ಸರ್ಕಾರ ತೀರ್ಮಾನ ಮಾಡಬೇಕು. ಆ ತೀರ್ಮಾನ ಮಾಡಬೇಕು ಅಂತಂದ್ರೆ ಸರ್ಕಾರದ ಮೇಲೆ ಒತ್ತಡ ಹಾಕ್ಬೇಕು. ಸರ್ಕಾರದ ಮೇಲೆ ಒತ್ತಡ ಹಾಕ್ಬೇಕು ಅಂತಂದ್ರೆ ನಮ್ಮ ಹೋರಾಟ, ನಮ್ಮ ಚಳುವಳಿ ಮೊನ್ನೆ ನಡೀತಲ್ಲ, ಬೆಟರ್ ಆಗಿತ್ತು, ಅದು ಗುಡ್ ಅಂತ ಹೇಳಂಗಿಲ್ಲ. ಆದ್ರೆ ಅದಕ್ಕೆ ಹತ್ತು ಪಟ್ಟು ಜನ ಸೇರ್ಬೇಕು. ಕೋವಿಡ್ ನಲ್ಲಿ ಹದಿನೈದು ಇಪ್ಪತ್ತು ಸಾವಿರ ಜನ ಸೇರಿದ್ವಲ್ಲ, ಆ ರೀತಿ ಎಲ್ಲರೂ ಈಚೆಗೆ ಬಂದು ಸರ್ಕಾರದ ಮೇಲೆ ಒತ್ತಡ ಹಾಕಿದ್ರೆ ಮಾತ್ರ ಅದೆಲ್ಲ ಆಗ್ಲಿಕ್ಕೆ ಸಾಧ್ಯ. ಶಾಲಾ ಸಮವಸ್ತ್ರಗಳನ್ನ ಒಂದು ನೇಯ್ಲಿಕ್ಕೆ ಅವಕಾಶ ಇದೆ, ನಮ್ಮ ನೇಕಾರರಿಗೆ ಅವಕಾಶ ಮಾಡಿಕೊಡ್ಬೇಕು. ಒಂದು ಹೊಸ ಮಾರ್ಕೆಟ್ ಅನ್ನ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯತೆ ಇದೆ. ಇವತ್ತು ತುರ್ತು ಬೇಡಿಕೆ ಇರುವಂಥದ್ದು ಅದನ್ನ ನಿಲ್ಲಿಸಲಿಕ್ಕೆ, ಅಂದ್ರೆ ಸೂರತ್ ಸೀರೆಗಳನ್ನ ನಿಲ್ಲಿಸ್ಲಿಕ್ಕೆ ಬೇಕಾದಂಥ ಒಂದು ಕ್ರಮಗಳನ್ನ ಅಧಿಕಾರಿಗಳು ಈ ತಕ್ಷಣ ಸರ್ಕಾರದ ಗಮನವನ್ನ ಸೆಳಿಬೇಕು. ಕಾನೂನು ಇರ್ತದೆ, ಕಾನೂನು ಇಲ್ಲದೆ ಏನಿಲ್ಲ, ಅದನ್ನ ಬ್ರೇಕ್ ಮಾಡಬೇಕು ಅಂತ ಏನಿಲ್ಲ. ನಾವ್ ಹೇಳ್ತಾ ಇರುವಂಥದ್ದು, ನಮ್ಮ ಜನ ಇಲ್ಲಿ ಸಾಯ್ತಾ ಇರುವಾಗ ಕಾನೂನನ್ನ ನೋಡೋಕ್ಕಾಗಲ್ಲ.
ನಾವಿಲ್ಲಿ ಉದ್ದಿಮೆಯನ್ನು ಬಿಕ್ಕಟ್ಟಿನಲ್ಲಿದ್ದು ತಿನ್ಲಿಕ್ಕೆ ಅನ್ನ ಇಲ್ಲ, ಇನ್ನೇನು ಕೆಲವೇ ದಿನಗಳಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅನ್ನೋವಾಗಲೂ ಕಾನೂನು ಅಂತ ಹೇಳುವಂಥದ್ದು. ಕಾನೂನು ಇರೋದು ಜನಗಳಿಗೋಸ್ಕರ, ಕಾನೂನು ಇರೋದು ಜನಗಳಿಗೋಸ್ಕರ. ಅದನ್ನು ಬದಲಾವಣೆ ಮಾಡಬೇಕು. ಸಂವಿಧಾನದಲ್ಲಿ ಅದಕ್ಕೆಲ್ಲದಕ್ಕೂ ಅವಕಾಶ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಮುಂದಾಗಬೇಕು. ಒಂದಂತೂ ನಾನು ಹೇಳಲಿಕ್ಕೆ ಬಯಸ್ತೀನಿ, ಹೋರಾಟ, ಹೋರಾಟ, ಹೋರಾಟ. ಹೋರಾಟ ಇಲ್ಲದೆ ನಾವೇನೋ ಕೂತ್ಕೊಂಡು ಒಂದು ಮನವಿ ಪತ್ರ ಕೊಡೋದ್ರ ಮೂಲಕ ಅಥವಾ ಏನೋ ಸ್ವಲ್ಪ ಮಾತುಕತೆ ಮಾಡೋದ್ರ ಮಾಡೋದ್ರ ಮೂಲಕ ಬಗೆಹರಿಸ್ಕೊಂಡ್ಬಿಡ್ತೀವಿ ಅಂತ ಯಾರಿಗಾದ್ರೂ ಇನ್ನೂ ಭ್ರಮೆಗಳಿದ್ರೆ ಅದನ್ನ ತಕ್ಷಣ ತೆಗೆದುಬಿಡಿ. ಹೋರಾಟ ಒಂದೇ ನಮಗೆ ದಾರಿ. ಆ ಹೋರಾಟಕ್ಕೆ ಏನೆಲ್ಲ ಮಾಡಬೇಕು ಅಂತ ನಮ್ಮ ದೊಡ್ಡಬಳ್ಳಾಪುರದಲ್ಲಿರುವಂಥ ಎಲ್ಲ ನೇಕಾರ ಸಂಘಟನೆಗಳ ಮುಖಂಡರುಗಳು ಕೂತ್ಕೊಂಡು ಚರ್ಚೆ ಮಾಡ್ತೀವಿ. ಆ ಹೋರಾಟಕ್ಕೆ ತಾವೆಲ್ಲರೂ ಬರಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತಾ, ಸಾಕಷ್ಟು ವಿಚಾರಗಳಿದ್ದಾವೆ, ಸಮಯ ಇಲ್ಲ. ಆದ್ರಿಂದ ನಾನು ಒಂದು ಮನವಿ ಪತ್ರ ಇದೆ, ಆ ಮನವಿ ಪತ್ರವನ್ನ ಮಾನ್ಯ ಅಧಿಕಾರಿಗಳಿಗೆ ನಾನು ಅದನ್ನು ಸಲ್ಲಿಸ್ತೀನಿ. ಇಲ್ಲಿ ಎರಡು ಎರಡು ಮಾತನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.